ಪ್ರಕಾಶ್ ಮತ್ತು ಅಜಯ್ ಒಳ್ಳೆಯ ಸ್ನೇಹಿತರು. ಪ್ರಕಾಶ್ ಒಬ್ಬ ರೈತನ ಮಗನಾಗಿ ಅವರ ಕುಟುಂಬದ ಜೊತೆ ತೋಟದಲ್ಲಿ ಕೆಲಸವನ್ನು ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದ. ಅಜಯ್ ಪಟ್ಟಣಕ್ಕೆ ಹೋಗಿ ಅವನು ಒಂದು ಒಳ್ಳೆಯ ಕೆಲಸ ಮಾಡುತ್ತಿದ್ದ. ಕೆಲವು ವರ್ಷಗಳು ಕಳೆದ ಮೇಲೆ ಇಬ್ಬರು ಸ್ನೇಹಿತರ ಮಾತುಕತೆ.
ನನಗೆ ನೆನಪಿದೆ, ನಾವು ಶಾಲೆಯಲ್ಲಿ ಯಾವಾಗಲೂ ಒಟ್ಟಿಗೆ ಕೂತು ಜ್ಞಾನವನ್ನು ಹಂಚಿಕೊಳ್ಳುತ್ತಿರಲಿಲ್ಲ ಪ್ರಕಾಶ್. ಆದರೆ ಈಗ ನಾನು ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ಅನೇಕ ಹೊಸ ವ್ಯವಹಾರಗಳನ್ನು ಕಲಿಯುತ್ತಿದ್ದೇನೆ.
ಹೌದು ಅಜಯ್, ನಾವು ಬದುಕಿನಲ್ಲಿ ಬೆಳೆದಿದ್ದೇವೆ, ಆದರೆ ನಮ್ಮ ಸ್ನೇಹ ಯಾವತ್ತೂ ಎಂದಿಗೂ ಬದಲಾಗುವುದಿಲ್ಲ.
ನಾನು ನನ್ನ ಭಾಗವನ್ನು ಮಾಡಿ, ನನ್ನ ನೆಲವನ್ನು ಬೆಳೆಸಿ, ನನ್ನ ಕುಟುಂಬವನ್ನು ನೋಡಿ ಸಹ ಕೆಲಸ ಮಾಡುತ್ತಿದ್ದೇನೆ. ನನಗೆ ಹಾಗೆ ಹೇಳಿಕ್ಕೆ ನಿಜಕ್ಕೂ ತುಂಬಾ ಸಂತೋಷವಾಯಿತು.
ನಾವಿದ್ದರೂ ನನ್ನ ಕುಟುಂಬ ಯಾವತ್ತೂ ಬಲಿಷ್ಠವಾಗಿದೆ. ನಾವು ಬೇರೆ ಬೇರೆ ಮಾರ್ಗಗಳನ್ನು ಹಿಡಿದಿದ್ದರೂ ಸಹ ನಮ್ಮ ಸ್ನೇಹ ಯಾವತ್ತೂ ಸುಳ್ಳಗಲಿಲ್ಲ.
ಅವರು ಹಳೆಯ ನೆನಪುಗಳನ್ನು ಪುನಃ ಮೆಚ್ಚಿ ಒಂದು ಉದ್ಯಾನವನದಲ್ಲಿ ಭೇಟಿಯಾಗಲು ನಿರ್ಧರಿಸುತ್ತಾರೆ.
ಹೌದು ಅಜಯ್, ಸಮಯವೇ ತಲುಪಿದಂತಾಗಿದೆ. ನಾನು ಈಗ ಸ್ವಲ್ಪ ಕೆಲಸಗಳಲ್ಲಿ ಹಿಂಸಿತರಾಗಿದ್ದೇನೆ, ಆದರೆ ನಾವು ನಿಮ್ಮ ಹಳೆಯ ದಿನಗಳನ್ನು ನೆನೆಸಿಕೊಂಡು ಕೆಲ ಸಮಯ ಕಳೆಯುತ್ತೇವೆ.
ನಮಗೆ ಹೆಚ್ಚು ಸಮಯ ಕಳೆದಿದ್ದರೂ ನನಗೆ ಯಾವತ್ತೂ ಅದೇನೇನೋ ಅದೃಷ್ಟವಶ ನಾವು ಒಂದೇ ನೆಲದಲ್ಲಿ ಬೆಳೆದಿದ್ದೇವೆ. ಹೇ ಪ್ರಕಾಶ್, ನಾನು ನಿನ್ನನ್ನು ತುಂಬಾ ಕಾದುಕೊಂಡಿದ್ದೇನೆ. ಬಹುಶಃ ನಾವಿಬ್ಬರೂ ಇಷ್ಟು ಕಾಲ ಒಂದಲ್ಲ ಒಂದು ದಿವಸ ಇಲ್ಲಿಯವರೆಗೆ ಭೇಟಿಯಾಗಿಲ್ಲ.
ಹೌದು ಅಜಯ್, ಸಮಯವೇ ತಲುಪಿದಂತಾಗಿದೆ. ನಾನು ಈಗ ಸ್ವಲ್ಪ ಕೆಲಸಗಳಲ್ಲಿ ಹಿಂಸಿತರಾಗಿದ್ದೇನೆ, ಆದರೆ ನಾವು ನಮ್ಮ ಹಳೆಯ ದಿನಗಳನ್ನು ಕೆಲ ಸಮಯ.
ನಿನ್ನ ಕನಸು ನನಸಾಗಿಸಲು ನಾನು ಹೂಡಿಕೆ ಮಾಡುತ್ತೇನೆ. ನೀನು ಮುಂದೆ ಸಾಗಬೇಕಷ್ಟೇ. ನಮ್ಮ ಹಳ್ಳಿಯ ಜನರಿಗೆ ಬಡತನ, ನಾವು ನಂಬಿಕೆ ಇಟ್ಟಿದ್ದೇವೆ, ಹುಟ್ಟೂರು ಮರೆಯಲಿಲ್ಲ.
ನೀನು ಅಲ್ಲಿ ಎಷ್ಟೆಲ್ಲ ಹೋರಾಟ ಮಾಡುತ್ತಿದ್ದೀಯಾ ಅರ್ಥವಾಗುತ್ತಿಲ್ಲ.
ನಮಗೆ ಹೆಚ್ಚು ಸಮಯ ಕಳೆದಿದ್ದರೆ ನನಗೆ ಯಾವತ್ತೂ ಅದೇನೋ ಅದೃಷ್ಟವಶ ನಾವು ಒಂದೇ ನೆಲದಲ್ಲಿ ಬೆಳೆದಿದ್ದೇವೆ.
ನೀವು ಹೇಗೆ ಹೇಳುತ್ತೀರೋ, ನಾನು ನಿಮ್ಮನ್ನು ನೋಡಿದಾಗ ಅಷ್ಟೇ ಖುಷಿ ಆಗುತ್ತೆ. ನಾನು ಕೃಷಿಯಲ್ಲಿ ಯಾವಾಗಲೂ ತೊಡಗಿದ್ದೇನೆ, ಆದರೆ ಯಾವತ್ತು ಸ್ನೇಹಿತನನ್ನು ನೋಡಲು ಹಳೆಯ ಸಮಯ ಬರುತ್ತದೆ ಎಂದು ಕಾಯುತ್ತಿರುವೆ. ಹೌದು, ನಾವು ಎಲ್ಲದಕ್ಕೂ ಮೀರಿ ಸ್ನೇಹವನ್ನು ಸಹ ನಂಬಿದ್ದೇವೆ. ಯಾವಾಗಲೂ ಒಬ್ಬರಿಗಿಂತ ಒಬ್ಬರು ಮೀರಿ ಸಹಾಯಕ್ಕೆ ಬರಲು ಸಿದ್ಧರಾಗಿರುತ್ತಾರೆ. ಇದು ನಮ್ಮ ಹಳ್ಳಿ, ಇಲ್ಲಿ ಎಲ್ಲರೂ ಒಂದೇ ಕುಟುಂಬದಂತೆ ಬೆಳೆದು ಬಂದಿದ್ದೇವೆ.
ಪ್ರಕಾಶ್ ತನ್ನ ಹತ್ತಿರದ ಸ್ನೇಹಿತ ಅಜಯ್ ಜೊತೆ ಹಳ್ಳಿಯ ತೊಟ್ಟಿಯ ಬಳಿ ನಿಲ್ಲುತ್ತಾನೆ. ವಾತಾವರಣ ತುಂಬಾ ಚೆನ್ನಾಗಿದೆ ಪ್ರಕಾಶ್. ಇಲ್ಲಿ ಇರುವ ಶಾಂತಿಗೆ ನಾವು ನಗರದಲ್ಲಿ ಜೀವಮಾನ ಸಿಗುವುದಿಲ್ಲ.
ವಾತಾವರಣ ತುಂಬಾ ಚೆನ್ನಾಗಿದೆ. ಇಲ್ಲಿ ಇರುವ ಶಾಂತಿಗೆ ನಾವು ನಗರದಲ್ಲಿ ಇರಲು ಸಾಧ್ಯವಿಲ್ಲ. ಆದಷ್ಟು ಬೇಗ ನಾನು ಇಲ್ಲಿಗೆ ಬಂದು ಇಲ್ಲೇ ಜೀವನವನ್ನು ಕಟ್ಟಿಕೊಳ್ಳುತ್ತೇನೆ. ನಾಳೆ ನನಗೆ ತುಂಬಾ ಮುಖ್ಯವಾದ ಕೆಲಸ ಇದೆ, ನಾನು ಸಿಟಿಗೆ ತೆರಳಬೇಕು. ನನ್ನ ಜೊತೆ ನೀನು ಬಾ ಗೆಳೆಯ, ನಾನು ಕೆಲಸ ಮಾಡುತ್ತಿರುವ ಜಗಕ್ಕೆ ನಿನ್ನನ್ನು ಕರೆದುಕೊಂಡು ಹೋಗುವೆ. ನನ್ನ ಜೊತೆ ಬರುತ್ತೀಯ? ಹೋಗೋಣ.
ನೋಡು ಗೆಳೆಯ, ಇದೇ ನನ್ನ ಪ್ರಪಂಚವಾಗಿದೆ. ನನ್ನ ಹಳ್ಳಿ, ನನ್ನ ಜೀವನ, ನನ್ನ ಪುಟ್ಟ ಪ್ರಪಂಚವಾಗಿದೆ. ಹೌದಾ ಗೆಳೆಯ, ನಿನ್ನ ಮಾತು ಕೇಳಿ ತುಂಬಾ ಸಂತೋಷವಾಯಿತು. ಆದಷ್ಟು ಬೇಗ ನೀನು ಇಲ್ಲಿಗೆ ಬಂದು ಬಿಡು, ಇಬ್ಬರು ಸೇರಿ ವ್ಯವಸಾಯ ಮಾಡಿಕೊಂಡು ಜೀವನ ಸಾಗಿಸೋಣ.
ಗೆಳೆಯ, ನಿನ್ನ ಸ್ನೇಹ ನನ್ನ ಜೀವನದಲ್ಲಿ ಒಂದು ಹೊಸ ದಾರಿ ತೋರಿಸಿದೆ. ಹಳ್ಳಿಯ ಜೀವನದ ಮೌಲ್ಯವನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ನಿನಗೆ ಒಂದು ವಿಷಯ ತಿಳಿಸಬೇಕು ಗೆಳೆಯ, ಮದುವೆಯ ತಯಾರಿಯಲ್ಲಿ ತೊಡಗಿದ್ದಾರೆ. ಕಮಲಾ ತನ್ನ ಸ್ನೇಹಿತೆ, ಅವಳ ಜೊತೆಯಲ್ಲಿ ನನ್ನ ತಂದೆ ತಾಯಿ ಮದುವೆಯ ನಿರ್ಧಾರ ಮಾಡಿದ್ದಾರೆ.
ಓ ಹೌದಾ ಗೆಳೆಯ, ನನಗೆ ತುಂಬಾ ಖುಷಿಯಾಯಿತು. ನಿನ್ನ ಮದುವೆ ಮುಗಿಸಿಕೊಂಡೆ ನಾನು ಪುನಃ ಸಿಟಿಗೆ ತೆರಳುವೆ.
ಅಲ್ಲಿ ಪಾಪ್ ಕಾರ್ನ್ ಸಿಗುತ್ತೆ, ಬಾ ಗೆಳೆಯ, ತಿನ್ನೋಣ, ತಿನ್ನುತ್ತಾ ಮಾತುಕತೆ ಮುಂದುವರೆಸೋಣ.
ತುಂಬಾ ವರ್ಷಗಳಾದವು ನಿನ್ನ ಜೊತೆ ಕೂತು ಪಾಪ್ಕಾರ್ನ್ ತಿಂದು. ಚಿಕ್ಕ ವಯಸ್ಸಿನಲ್ಲಿ ಇಬ್ಬರೂ ಸೇರಿ ಇದೇ ಜಾಗದಲ್ಲಿ ಕೂತು ಪಾಪ್ಕಾರ್ನ್ ತಿನ್ನುತ್ತಾ ನಮ್ಮ ಮಾತುಕತೆ ಮುಂದುವರಿಸುತ್ತಾ ಇದ್ದೆವು. ಹೇ ಪ್ರಕಾಶ್, ನಾನು ನಿನ್ನನ್ನು ತುಂಬಾ ಕಾದುಕೊಂಡಿದ್ದೇನೆ. ಬಹುಶಃ ನಾವಿಬ್ಬರೂ ಇಷ್ಟು ಕಾಲ ಒಂದಲ್ಲ ಒಂದು ದಿವಸ ಇಲ್ಲಿಯವರೆಗೆ ಭೇಟಿಯಾಗಿಲ್ಲ.
ಹೌದು ಅಜಯ್, ಸಮಯವೇ ತಲುಪಿದಂತಾಗಿದೆ. ನಾನು ಈಗ ಸ್ವಲ್ಪ ಕೆಲಸಗಳಲ್ಲಿ ಹಿಂಸಿತರಾಗಿದ್ದೇನೆ, ಆದರೆ ನಾವು ನಮ್ಮ ಹಳೆಯ ದಿನಗಳನ್ನು ಕೆಲ ಸಮಯ ಕಳೆಯುತ್ತೇವೆ.
ನೋಡು ಗೆಳೆಯ, ನಾನು ಕೆಲಸ ಮಾಡುವ ಜಾಗ ನನ್ನದೇ ಆದಂತಹ ನಾನು ಒಂದು ಸ್ವಂತ ಆಫೀಸನ್ನು ನಡೆಸಿಕೊಂಡು ಹೋಗುತ್ತಿದ್ದೇನೆ. ನನ್ನ ಜೀವನದಲ್ಲಿ ಬಹಳ ಕಷ್ಟಪಟ್ಟು ಒಂದು ನೆಲೆ ಮಾಡಿಕೊಂಡಿರುವೆ.
ನಿನ್ನ ಕೆಲಸ ಮಾಡುವ ಜಾಗ ನೋಡಿ ನನಗೆ ತುಂಬಾ ಖುಷಿಯಾಯಿತು ಗೆಳೆಯ. ತುಂಬಾ ಕಷ್ಟಪಟ್ಟು ದುಡಿದು ಒಳ್ಳೆ ನೆಲೆ ಕಂಡುಕೊಂಡಿದ್ದೀಯಾ ಗೆಳೆಯ.
ನಾನು ಒಂದು ದೊಡ್ಡ ಪ್ರಾಜೆಕ್ಟ್ ಕೈಕೊಂಡಿದ್ದೇನೆ. ಅದು ಮುಗಿದ ನಂತರ ಹಳ್ಳಿಗೆ ಬಂದು ಅಲ್ಲಿ ನೆಲೆ ಮಾಡಿಕೊಂಡಿರುತ್ತೇನೆ. ಹಳ್ಳಿ ಬಿಟ್ಟು ಸಿಟ್ಟಿಗೆ ಬಂದೇ ಏನಾದರೂ ಸಾಧನೆ ಮಾಡಬೇಕು ಅಂತ, ಆದರೆ ಸಾಧನೆ ಮಾಡಿದೀನಿ. ಇವಾಗ ಹಳ್ಳಿಗೆ ಬಂದು ನಮ್ಮ ಊರಲ್ಲಿ ಇರೋಣ.
ಇಬ್ಬರು ಗೆಳೆಯರು ಸೇರಿ ಸಿಟಿ ಕಡೆಗೆ ಹೊರಟರು. ತಮ್ಮ ಬದುಕಿನ ಆಗುಹೋಗುಗಳ ಬಗ್ಗೆ ಚರ್ಚಿಸಿಕೊಂಡು ಹಳೆಯ ನೆನಪು ಮಾಡಿಕೊಂಡು ಹೊರಟರು.
ಮುಂದೆ ನಿನಗೆ ಎಂತದ್ದೇ ಕಷ್ಟ ಬರಲಿ ನನ್ನನ್ನು ಮಾತ್ರ ಮರಿಬೇಡ. ಏನು ಬೇಕಾದರೂ ಕೇಳು, ಸಹಾಯ ಮಾಡಲು ಸಿದ್ಧನಾಗಿರುತ್ತೇನೆ.
ನಮ್ಮ ಜೊತೆಗೆ ಬೆಳೆದಿದ್ದ ಇನ್ನಿಬ್ಬರು ಸ್ನೇಹಿತರು ಅವರು ಪಟ್ಟಣದಲ್ಲಿ ಅವರ ವೃತ್ತಿಯಲ್ಲಿ ತೊಡಗಿದ್ದಾರೆ. ಅವರನ್ನು ಸಹ ಸಂಪರ್ಕಿಸಲು ಆಗಿರಲಿಲ್ಲ. ನಾವೆಲ್ಲರೂ ಕೂಡಿ ಬಾಳಿ ಆಡಿದ ಆಟ ಪಾಠ ಇನ್ನೂ ನೆನಪಾಗುತ್ತಾ ಇರುತ್ತದೆ.
ಹೌದು ಗೆಳೆಯ, ಪ್ರತಿಯೊಬ್ಬರಿಗೂ ಅಷ್ಟೇ ಅವರದೇ ಆದ ಜೀವನ ಇರುತ್ತದೆ. ಅವರಿಗೂ ಒಂದು ನೆಲೆ ಅನ್ನೋದು ಬೇಕಲ್ಲವೇ? ಅದಕ್ಕೆ ಪಟ್ಟಣಕ್ಕೆ ಬಂದು ಅವರು ನೆಲೆಗೊಂಡಿರಬಹುದು. ನಾವು ಅಂದುಕೊಂಡಂತೆ ಜೀವನ ಸಾಗಿಸಲು ತುಂಬಾ ಕಷ್ಟ ಗೆಳೆಯ.
ಆದರೆ ನಾನು ನನ್ನ ಕನಸುಗಳ ಹಿಂದೆ ಹೋಗಬೇಕೆಂದು ನಿಶ್ಚಯಿಸಿದ್ದೇನೆ. ನಿನ್ನ ಪ್ರೀತಿಯ ಹಳ್ಳಿ ನನಗೆ, ನನ್ನ ಆದರ್ಶಗಳಿಗೆ ನಾನು ನಿಲ್ಲುತ್ತೇನೆ.
ನೀನು ಪಟ್ಟಣದ ಕೆಲಸ ಬಿಟ್ಟು ಇಲ್ಲಿ ಬಂದು ನೆಲೆಸುವುದಕ್ಕೆ ಕಷ್ಟ ಆಗಬಹುದು ಗೆಳೆಯ. ಹಳ್ಳಿಯ ವಾತಾವರಣ ನಿಂಗೆ ಹಿಡಿಸುತ್ತಾ? ನಿನಗೆ ಇಷ್ಟ ಇದ್ದರೆ ಬಂದು ಹಳ್ಳಿ ಜೀವನ ಸಾಗಿಸಲು ಪ್ರಯತ್ನ ಮಾಡು.
ಖಂಡಿತ ನಾನು ಹಳ್ಳಿಯಲ್ಲಿ ಜಮೀನು ಕೊಂಡುಕೊಂಡು ನಿನ್ನ ಜೊತೆ ವ್ಯವಸಾಯ ಮಾಡುತ್ತೇನೆ. ನಿನ್ನ ಸಹಾಯ ನಂಗೆ ಬೇಕು ಗೆಳೆಯ. ನನ್ನ ಕನಸು ನನಸಾಗಲಿ ಎಂದು ಕಾಯುತ್ತಿರುವೆ. ಬಾ ಗೆಳೆಯ, ಊಟ ಮಾಡೋಣ. ತುಂಬಾ ದಿನಗಳೇ ಕಳೆದವು ನಿನ್ನ ಜೊತೆಯಲ್ಲಿ ಊಟ ಮಾಡಿ. ಬಾಲ್ಯದಲ್ಲಿ ನಾವಿಬ್ಬರೂ ಒಟ್ಟಿಗೆ ಸೇರಿ ಆಟ ಪಾಠ ಊಟ ಇವೆಲ್ಲನೂ ಮರೆಯಲು ಸಾಧ್ಯವೇ ಇಲ್ಲ.
ಇವತ್ತು ನಿನ್ನ ಜೊತೆ ಸಿಟಿಗೆ ಬಂದಿದ್ದು ತುಂಬಾ ಖುಷಿಯಾಯಿತು. ಆದರೆ ನಮ್ಮ ಹಳ್ಳಿಯ ಕಡೆ ತುಂಬಾ ಕೆಲಸ ಇದೆ, ಊಟ ಮಾಡಿ ಹೊರಡೋಣ ಗೆಳೆಯ. ಹೌದು ಗೆಳೆಯ, ಬಾಲ್ಯದ ನೆನಪು ತುಂಬಾ ನೆನಪು ಕಾಡುತ್ತಿತ್ತು. ಆದರೆ ನೀನು ನಿನ್ನ ಕೆಲಸದ ಮೇಲೆ ಸಿಟಿಗೆ ಬಂದು ಸೇರಿದೆ, ನಾನು ಅಲ್ಲೇ ಹಳ್ಳಿಯಲ್ಲಿ ಉಳಿದುಕೊಂಡೆ.
ಆದರೆ ನನಗೆ ಈ ಹಳ್ಳಿಯ ವಾತಾವರಣಕ್ಕಿಂತ ದೊಡ್ಡ ಕನಸುಗಳಿದವು. ನಾನು ನಗರಕ್ಕೆ ಹೋಗಿ ನನ್ನ ಜೀವನವನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದೇನೆ. ಎಲ್ಲಿ ಹೋಗಿದ್ದರೂ ನಿನ್ನ ಅಸ್ತಿತ್ವವನ್ನು ಮರೆಯಬೇಡ. ನಮ್ಮ ಹಳ್ಳಿಯ ನೆನಪುಗಳು, ನಮ್ಮ ಸ್ನೇಹವೇ ನಿನ್ನಿಗೆ ಶಕ್ತಿ ನೀಡುತ್ತದೆ. ನಾನು ಈಗ ಬಾಳಿನ ನಿಜವಾದ ಮೌಲ್ಯವನ್ನು ಅರ್ಥಮಾಡಿಕೊಂಡಿದ್ದೇನೆ. ನಿನ್ನ ಸ್ನೇಹವೇ ನನಗೆ ಬೇಕಾಗಿದೆ.
ಪಟ್ಟಣ ಎಲ್ಲ ಸುತ್ತಿಕೊಂಡು ಹಳ್ಳಿಯ ಕಡೆ ಬಂದು ಜೀವನವನ್ನು ಕಟ್ಟಿಕೊಂಡರು. ಎಷ್ಟೇ ದೂರ ಇದ್ದರೂ ನಾನು ಹುಟ್ಟಿ ಬೆಳೆದ ಊರು ಸೇರಲೇಬೇಕು. ಇನ್ನು ಮುಂದೆ ಇಬ್ಬರು ಸೇರಿ ಹಳ್ಳಿಯಲ್ಲಿ ವ್ಯವಸಾಯ ಮಾಡಿಕೊಂಡು ಇರೋಣ.
ಹೌದು, ನಿನ್ನ ಮಾತು ಸರಿಯಾಗಿ ಇದೆ. ನಾವು ಇನ್ನು ಮುಂದೆ ಇಲ್ಲೇ ವ್ಯವಸಾಯ ಮಾಡೋಣ.